ಹರೇ ಶ್ರೀನಿವಾಸ. ಇವಾಗ ನೀವೇನು ನೋಡ್ತಿದ್ದೀರಾ, ಎಷ್ಟು ದೊಡ್ಡ ಗೋಪುರ ನೋಡ್ತಾ ಇದ್ದೀರಾ ಅಲ್ವಾ? ನಿಮಗೆಲ್ಲ ಗೊತ್ತಾಗಿದೆ ಯಾವುದೋ ಒಂದು ತೀರ್ಥಕ್ಷೇತ್ರಕ್ಕೆ ಕರ್ಕೊಂಡು ಬಂದಿದ್ದಾರೆ ಅಂತ ನೀವು ಅಂದ್ಕೊಂಡಿದ್ದು ಸರಿ. ಇವತ್ತು ನಾನು ಶ್ರೀರಂಗಂ ಕ್ಷೇತ್ರಕ್ಕೆ ಬಂದಿದ್ದೀನಿ. ಯಾಕೆ ಅಂದರೆ ಇಲ್ಲಿ ಗರ್ಭವಾಸರ ಆ ಕಾರ್ಯಕ್ರಮನ ನಡೆಸೋದಕ್ಕೋಸ್ಕರ ನಾವು ಬಂದಿದ್ದೀವಿ. ಇಲ್ಲಿ ಒಂಬತ್ತು ದಿನ ಇಲ್ಲೇ ಇದ್ದು ನಾವು ಎರಡೊತ್ತು ಭಾಗವತ ಪ್ರವಚನ ಕೇಳಿ ಉಪವಾಸದಿಂದ ನಾವು ಕೇಳಬೇಕು. ಸಂಕಲ್ಪ ಮಾಡಿ ಬೆಳಗ್ಗೆ ಊಟ ಮಾಡಿ ರಾತ್ರಿ ಫಲಾಹಾರ ಮಾಡಿಕೊಂಡು ನಾವು ಈ ಥರ ಭಕ್ತಿಯಿಂದ ಕೇಳಬೇಕು ಭಾಗವತನ. ಇವತ್ತು ಏನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಕೆಲವರು ಆಚಾರ್ಯರ ಕೈಲಿ ಗರ್ಭವಾಸ ಅಂದ್ರೇನು, ಮತ್ತು ಶ್ರೀರಂಗಮ್ಮಗೆ ಬಂದರೆ ಪ್ರಾಕಾರೋತ್ಸವ ಯಾಕೆ ಮಾಡ್ತಾರೆ, ಇದನ್ನೆಲ್ಲ ನಾನು ವಿಡಿಯೋ ತೆಗಿತೀನಿ. ನೀವು ನಾನು ಹಾಕಿದ ವಿಡಿಯೋ ಎಲ್ಲನೂ ಕೂಡ ಪೂರ್ಣ ನೋಡಬೇಕು. ಪೂರ್ಣ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಆಮೇಲೆ ಶ್ರೀರಂಗಕ್ಕೆ ನಾನು ಬರೋದಕ್ಕೆ ಇಬ್ಬರು ಕಾರಣಕರ್ತರು, ಅವ್ರನ್ನ ಹೆಸರನ್ನ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಮೊದಲಿಗೆ ಚಂದ್ರಿಕಾ ಅನ್ನೋರು, ಅವ್ರಿಗೆ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ, ಕೃಷ್ಣನಿಗೆ ಕೃಷ್ಣನ ಮೇಲೆ ಹೆಚ್ಚಿನ ಭಕ್ತಿ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ಮತ್ತು ಇನ್ನೊಬ್ಬರು ಶಾರದಾಮಣಿ ಅಂತ, ಅವರಿಂದ ಇವತ್ತು ನಾನು ಇಲ್ಲಿಗೆ ಬಂದಿರೋದು. ಪಾಪ ಅವ್ರಿಗೆ ಬರೋದಕ್ಕೆ ಆಗಲಿಲ್ಲ, ನಾನಾ ಥರ ಕಾರಣ ಇರೋದ್ರಿಂದ ಅವ್ರ ಸೀಟಲ್ಲಿ ನನ್ನನ್ನು ಕಳಿಸಿದ್ದಾರೆ. ಅದರಿಂದ ನಾನೇನು ಕೃಷ್ಣನಲ್ಲಿ ಬೇಡ್ಕೋತೀನಿ ಅಂದರೆ ಅವರಿಬ್ಬರನ್ನೂ ಜೀವನದಲ್ಲಿ ಚೆನ್ನಾಗಿಟ್ಟಿರಲಿ ಅಂತ. ಇನ್ನೊಮ್ಮೆ ಶ್ರೀರಂಗನಾಥನಿಗೆ ಎಲ್ಲರೂ ನಮಸ್ಕಾರ ಮಾಡಿ. ರಂಗನಾಥನ ನೋಡುವ ಬನ್ನಿ, ಶ್ರೀರಂಗನ ದಿವ್ಯ ವಿಮಾನದಲ್ಲಿರುವ ರಂಗನಾಥನ ನೋಡುವ ಬನ್ನಿ, ನೋಡುವ ಬನ್ನಿ. ಇವಾಗ ಮುಂದಿನ ಮುಂದಿನ ಏನೇನು ಕಾರ್ಯಕ್ರಮಗಳಿರುತ್ತೆ ಅದನ್ನು ನೋಡೋಣ. ಹರೇ ಶ್ರೀನಿವಾಸ. ನೀವು ಶ್ರೀರಂಗಂ ಬಂದರೆ ನವಿಲಿಲೆಲ್ಲ ಓಡಾಡ್ತಿರತ್ತೆ, ಎಷ್ಟು ಚೆನ್ನಾಗಿದೆ ನೋಡಿ. ಆದರೆ ಗರಿ ಬಿಚ್ಚಿದ್ರೆ ಇನ್ನೂ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ಹರೇ ಶ್ರೀನಿವಾಸ. ಅಬ್ಬಾಡೆ ಸಖತ್ತಾಗಿದೆ ಅಲ್ಲ?
ಸ್ವಾಹ. ಗೋವಿಂದ ವಿಷ್ಣು ಮಧುಸೂದನ ತ್ರಿವಿಕ್ರಮ ವಾಮನ ಶ್ರೀಧರ ಋಷಿಕೇಶ ಪದ್ಮನಾಭ ದಾಮೋದರ ಸಂಕರ್ಷಣ ವಾಸುದೇವ ಪ್ರದ್ಯುಮ್ನ ಅನಿರುದ್ಧ ಪುರುಷೋತ್ತಮ ಅಧೋಕ್ಷಜ ನರಸಿಂಹ ಅಚ್ಯುತ ಜನಾರ್ದನ ಉಪೇಂದ್ರ ಹರಯೇ ಶ್ರೀಕೃಷ್ಣಾಯ ನಮಃ. ಸುರಾಕ್ಷಮ್ಯ ಇನ್ನೊಂದರಾಚಮನೆ ಮಾಡ್ರಿ. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ. ಗೋವಿಂದ ವಿಷ್ಣು ಮಧುಸೂದನ ತ್ರಿವಿಕ್ರಮ ವಾಮನ ಶ್ರೀಧರ ಋಷಿಕೇಶ ಪದ್ಮನಾಭ ದಾಮೋದರ ಸಂಕರ್ಷಣ ವಾಸುದೇವ ನಿರುದ್ಧ ಪುರುಷೋತ್ತಮ ದೋಕ್ಷಜ ನಾರಸಿಂಹ ಅಚ್ಯುತ ಜನಾರ್ದನ ಹರಯೇ ಶ್ರೀಕೃಷ್ಣಾಯ ನಮಃ. ಹೆಂಗಸ್ ಕೈ ಮುಗಿರಿ ಸಾಕು, ಗಂಡಸ್ ಮಾತ್ರ ಪ್ರಾಣಾಯಾಮ ಮಾಡ್ರಿ. ಓಂ ಪ್ರಣವಸ್ಯ ಪರಬ್ರಹ್ಮರ್ಷಿಗೆ ಪರಮಾತ್ಮ ದೇವತಾ ದೇವಿ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭೂಃ ಓಂ ಭುವಃ ಓಂ ಸ್ವಃ ಓಂ ಮಾಹ ಓಂ ಜನಃ ಓಂ ತಪಃ ಓಂ ಸತ್ಯಂ ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಆಪೋ ಜ್ಯೋತಿರ್ಷೋ ಅಮೃತಂ ಬ್ರಹ್ಮ ಭೂರ್ಭುವಸ್ವರೋಂ ಶುಭಾಭ್ಯಾಂ ಶುಭೇ ಶೋಭನ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭಾರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೇಶ್ವರೆ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮಋತೌ ಜ್ಯೇಷ್ಠಮಾಸೆ ಶುಕ್ಲಪಕ್ಷೆ ತ್ರಯೋದಶ್ಯಾಂ ವಾಸರಃ ವಾಸರಸ್ತು ಗುರುವಾಸರ ಯುಕ್ತಾಯಾಂ ಶುಭನಕ್ಷತ್ರ ಶುಭಯೋಗ ಶುಭಕರ್ಣ ಏವಂ ಗುಣ ವಿಶೇಷೇಣ ಪ್ರತಿಷ್ಠಾಯಾಂ ಶುಭತಿಥೌ ಭಾರತೀರಮಣ ಮುಖ್ಯ ಪ್ರಾಣ ಅಂತರ್ಗತ ಲಕ್ಷ್ಮೀ ರಂಗನಾಥ ಪ್ರೇರಣೆಯಾಂ ಲಕ್ಷ್ಮೀ ರಂಗನಾಥ ಪ್ರೀತ್ಯರ್ಥಂ அவர்கள் அஸ்மாக்கம் ಹೇಳ್ಕಿನ್ರೆ ಸಕುಟುಂಬಾನಾಂ ಕ್ಷೇಮಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಆಯುರಾರೋಗ್ಯ ಐಶ್ವರ್ಯಾನಾಂ ಅಭಿವೃದ್ಧ್ಯರ್ಥಂ ಸತ್ಸಂತಾನ ಪುತ್ರ ಪೌತ್ರಾದಿ ಅಭಿವೃದ್ಧ್ಯರ್ಥಂ ಶ್ರೀರಂಗಕ್ಷೇತ್ರೆ ಕಾವೇರಿ ತೀರೆ ಗರ್ಭವಾಕ್ಯಂ ಯಥಾಶಕ್ತಿ ಯಥಾದಿನ ಗರ್ಭವಾಕ್ಯ ಸಂಕರ್ಮ ಕರಿಷ್ಯೆ. ಮಂತ್ರ ಸಂಜೆ ಬಿಟ್ಟುರ್ರಿ. ಜ್ಞಾನಭಕ್ತಿ ವೈರಾಗ್ಯ ಸಿದ್ಧ್ಯರ್ಥಂ ಯಥಾಶಕ್ತಿ ಶ್ರೀರಂಗಕ್ಷೇತ್ರ ಕಥಾ ಚರಿತ್ರ ಶ್ರವಣಾಖ್ಯಂ ಯಥಾಶಕ್ತಿ ಪ್ರದಕ್ಷಿಣಾಖ್ಯಂ ತೀರ್ಥ ವಿಧಿ ಕರ್ಮ ಕರಿಷ್ಯೆ. ಬಿಟ್ಟುರ್ರಿ. ರಂಗನಾಥನ ದೇವರ ದರ್ಶನ ಬೆಳಗ್ಗೆ ಸಾಯಂಕಾಲ ಮತ್ತು ಕಥಾಶ್ರವಣ, ಭಾಗವತವು ಏನು ಪ್ರವಚನ ಹೇಳ್ತಾರೋ ಕಥಾಶ್ರವಣ ಮತ್ತು ತೀರ್ಥಶ್ರಾದ್ದ ತೀರ್ಥವಿಧಿ ಮಾಡೋದಾದ್ರೆ ಅದಕ್ಕೆ ಹೇಳಿ ಸಂಕಲ್ಪ ಹೇಳಿಬಿಟ್ಟೆ. ಈಗ ಮಾಡಿ ನೋಡ್ರಿ, ಒಂಬತ್ತು ದಿನ ಗರ್ಭವಾಸ ಮಾಡಿ ನಿಂತರಿ. ದಿನಾಲು ಬೆಳಗ್ಗೆ ಸಾಯಂಕಾಲ ರಂಗನಾಥ ದೇವರ ದರ್ಶನ ಮಾಡಬೇಕು ಮತ್ತು ಪ್ರವಚನ ಯಾರು ಮಾಡ್ತಾರೆ ಶ್ರವಣ ಮಾಡಬೇಕು. ಮತ್ತು ನೀವು ಯಾವ್ದು ಸೌಕರ್ಯವೋ ಆ ತೀರ್ಥವಿಧಿ ಮಾಡ್ತೀವಿ ಅಂತ ಸಂಕಲ್ಪ ಮಾಡಿದ್ದೀರಿ. ನೀವು ಯಾವ ರೀತಿ ಮಾಡ್ತೀರೋ ಮಾಡ್ತೀನಿ ಸಂತೋಷ.
ಎಲ್ಲರೂ ಬನ್ನಿ, ಕ್ಯೂ ನಿಂತ್ಕೊಳ್ಳಿ, ರಂಗನಾಥನ ದರ್ಶನ ನೋಡೋಕೆ ಬರೋಣ. ನೋಡಿ, ಇನ್ನು ಸ್ವಲ್ಪ ಒಳಗಡೆ ಹೋಯ್ತು ಅಂದರೆ ರಂಗನಾಥನ ದರ್ಶನ ಆಗುತ್ತೆ. ಎಲ್ಲರೂ ಬೇಗ ಬೇಗ ಬನ್ನಿ, ದೇವ್ರ ಸ್ಮರಣೆ ಮಾಡ್ಕೊಂಡು ಬನ್ನಿ, ಒಳ್ಳೇದಾಗುತ್ತೆ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ನೀವು ನೋಡ್ತಾ ಇದ್ದೀರಾ ಬೆಳ್ಳಿ ಬಾಗಿಲು, ಇಲ್ಲೇನೆ ರಂಗನಾಥನ ದರ್ಶನ. ಎಲ್ಲರೂ ಬೇಗ ಬೇಗ ಮಾಡಿ. ಹರೇ ಶ್ರೀನಿವಾಸ. ನೋಡಿ, ಇಲ್ಲೇನೆ ರಂಗನಾಥನ ದರ್ಶನ. ಎಲ್ಲರೂ ಭಕ್ತಿಯಿಂದ ಮಾಡಿ, ಬೇಗ ಬೇಗ ಭಕ್ತಿಯಿಂದ ದೇವ್ರ ಸ್ಮರಣೆ ಮಾಡ್ಕೊಂಡು ದರ್ಶನ ಮಾಡಿ. ನೋಡಿ, ಇಲ್ಲಿ ಎಂಟ್ರೆನ್ಸಲ್ಲಿ ಹೋಗಿದ ತಕ್ಷಣ ರಂಗನಾಥನ ದರ್ಶನ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗಲಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ರಂಗನಾಥನ ದರ್ಶನ ಮಾಡ್ಕೊಂಬಂದ್ರಲ್ವಾ? ಇವಾಗ ನೀವು ನೋಡ್ತಾ ಇರೋದು ಬಂಗಾರದ ಗೋಪುರ, ವಿಮಾನ ಗೋಪುರ ಅಂತ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ನೋಡಿ, ನಾ ತೋರಿಸ್ತಾ ಇದ್ದೀನಿ. ಎಲ್ಲರನ್ನು ಭಕ್ತಿಯಿಂದ ನಮಸ್ಕಾರ ಮಾಡಿ ವಿಮಾನ ಗೋಪುರನ. ಹರೇ ಶ್ರೀನಿವಾಸ. ನೋಡಿ, ಇನ್ನೂ ಚೆನ್ನಾಗಿ ತೋರಿಸ್ತಾ ಇದ್ದೀನಿ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಇವಾಗ ನೀವು ನೋಡ್ತಿರೋದು ಪರವಾಸುದೇವ. ಭಕ್ತಿಯಿಂದ ಎಲ್ಲರೂ ನಮಸ್ಕಾರ ಮಾಡಿ. ನೀವು ಶ್ರೀರಂಗಂಗೆ ಬಂದರೆ ಇಲ್ಲಿ ಎಲ್ಲನೂ ಕೂಡ ದರ್ಶನ ಆಗುತ್ತೆ. ನೋಡಿ, ಇವಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಪರವಾಸುದೇವನ ನೋಡದ ಕಂಗಳಿದ್ಯಾತಕೋ, ಕಾವೇರಿ ರಂಗನ ನೋಡದ. ಹರೇ ಶ್ರೀನಿವಾಸ. ನಿಮಗೆಲ್ಲ ಕಾಣಿಸ್ತಾ ಇದೆಯಾ? ದೇವ್ರಿಗೆ ಕರ್ಪೂರ ಹಚ್ತಾರಲ್ಲ, ಅದನ್ನು ತೆಗಿತಾ ಇರೋದು. ಎಲ್ಲರೂ ಭಕ್ತಿಯಿಂದ ನೋಡಿ ನಮಸ್ಕಾರ ಮಾಡಿ. ಹರೇ ಶ್ರೀನಿವಾಸ. ಶ್ರೀ ಸ್ವಾಮಿಯವರು ಶಂಖ, ಚಕ್ರ ಮತ್ತು ಗದೆಯನ್ನು ಧರಿಸಿದ್ದಾರೆ. ಆದಿಶೇಷನ ಮೇಲೆ ಕುಳಿತು ಶೇಷ ಎಡೆಯನ್ನು ಛತ್ರಿಯನ್ನಾಗಿ ಮಾಡಿಕೊಂಡು ಪೀತಾಂಬರವನ್ನುಟ್ಟು ವಿವಿಧ ಆಭರಣಗಳಿಂದ ಅಲಂಕೃತರಾಗಿ ಬ್ರಹ್ಮರುದ್ರಾದಿ ಸಕಲ ದೇವತೆಗಳಿಂದ ಸ್ತೋತ್ರ ಮಾಡಲ್ಪಟ್ಟ ಆಶ್ರಿತ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುವ ಶ್ರೀದೇವಿ ಮತ್ತು ಭೂದೇವಿಯರ ಸಮೇತ ದರ್ಶನ ನೀಡುವ ಶ್ರೀ ವೈಕುಂಠ ನಾರಾಯಣನನ್ನು ನಮಸ್ಕರಿಸುತ್ತೇನೆ. ಎಲ್ಲರೂ ಭಕ್ತಿಯಿಂದ ತುಪ್ಪ ದೀಪ ಹಚ್ಚಿ ನಮಸ್ಕಾರ ಮಾಡಿ. ನಿಮ್ಮ ನಿಮ್ಮ ಮನಸ್ಸಿನ ಇಷ್ಟಾರ್ಥಗಳನ್ನು ಭಕ್ತಿಯಿಂದ ಕೇಳ್ಕೊಳ್ಳಿ. ಶ್ರೀದೇವಿ ಭೂದೇವಿ ಸಮೇತ ವೈಕುಂಠ ನಾರಾಯಣ ಸ್ವಾಮಿ ನಮ್ಮ ಮನದ ಇಷ್ಟಾರ್ಥಗಳೆಲ್ಲ ನೆರವೇರಲಿ ಅಂತ ನೀವು ಕೇಳ್ಕೊಳ್ಳಿ.